ಅಲ್ಲ, Yatnal ಅವರು ಅವ್ರ ಪ್ರೀತಿ, ವಿಶ್ವಾಸ, ಒಬ್ಬ ಹಿಂದುತ್ವ ಹುಲಿಯತ, ನನ್ನ ಹತ್ರ ನನ್ನ ಜೊತೆಗಿರೋಂಥ ಸ್ನೇಹ ಮತ್ತು ಹಿಂದುತ್ವದ ಬಗ್ಗೆ ನನಗೂ ಇರೋಂಥ ಕಳಕಳಿ ಬಗ್ಗೆ ಅವರು ಗುರುತಿಸಿ ಈ ಮಾತುಗಳು ಹೇಳಿದ್ದಾರೆ. ಅವರ ಪ್ರೀತಿಯ ಮಾತುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಕುಂತು ಚರ್ಚೆ ಮಾಡಿ ನಮ್ಮ ರಾಜ್ಯದಲ್ಲಿ BJP ಸೇರೋದು ಬಿಡೋದು ಆಮೇಲೆ. ನಾನು ಯಾಕೆ BJP ಬಿಟ್ಟೆ? ನಾನು ಚುನಾವಣೆ ಸ್ಪರ್ಧೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ MP ಆಗ್ಬಿಡ್ತೀನಿ ಅನ್ನೋ ಕಲ್ಪನೆ ಕೂಡ ನಂಗೆ ಇರಲಿಲ್ಲ. ಕರ್ನಾಟಕ ರಾಜ್ಯದಲ್ಲಿಂಥ ಭಾರತೀಯ ಜನತಾ ಪಾರ್ಟಿಯಲ್ಲಿರೋಂಥ ಅನೇಕ ಅವ್ಯವಸ್ಥೆಗಳು, ಒಂದೇ ಕುಟುಂಬದ ಕೈಯಲ್ಲಿ ಪಾರ್ಟಿ ಇದೆ, ಅಪ್ಪ ಮಕ್ಕಳ ಕೈಯಲ್ಲಿ ಪಾರ್ಟಿ ಇದೆ, ಇದು ಸರಿ ಆಗಬೇಕು. ಅನೇಕ MLA ಕ್ಷೇತ್ರದಲ್ಲಿ, MP ಕ್ಷೇತ್ರದಲ್ಲಿ ಚುನಾವಣಾ ಹೊಂದಾಣಿಕೆ ನಡೀತಾ ಇದೆ. ಇದಕ್ಕೆ ಸ್ವತಃ ಮಾನ್ಯ ಯಡಿಯೂರಪ್ಪನವರು ಅವ್ರ ಮಕ್ಕಳು ಬೆಂಬಲ ಕೊಡ್ತಾ ಇರೋದು. ಅಲ್ಲಿ ಯಾರ್ಯಾರು ಅವ್ರ ವಿರುದ್ಧವಾಗಿ ಬಹಳ ಅಂಟ್ಕೊಂಡೇ ಇದ್ರು. ಮೊನ್ನೆ ಸಿದ್ದೇಶ್ ಅವರು, ದಾವಣಗೆರೆ ಸಿದ್ದೇಶ್ ಅವರು ಯಾಕಷ್ಟು ನಿಷ್ಠುರವಾಗಿ ಮಾತಾಡಿದ್ರು? ಯಾವುದೇ BJPಯ ವೇದಿಕೆಗೆ ಯಡಿಯೂರಪ್ಪನವ್ರು ಕೂರಿಸಬೇಡಿ ಅನ್ನಂತ ದೊಡ್ಡವ್ರ ಹತ್ರ ಮಾತಾಡಿದ್ದಾರೆ. ನಿಮ್ಮ ಪತ್ರಿಕೆಗಳಲ್ಲೂ ಟಿವಿಗಳಲ್ಲೂ ನೋಡಿದೆ ನಾನು. ಅಂದರೆ ಪಕ್ಷದಲ್ಲಿ ಹೊಂದಾಣಿಕೆ ರಾಜಕಾರಣ ಸಿಕ್ಕಾಪಟ್ಟೆ ಆಗಿದೆ. ಇದ್ರ ವಿರುದ್ಧನೂ ಕೇಂದ್ರದವ್ರು ಗಮನಿಸಬೇಕು ಅನ್ನೋಂಥ ಉದ್ದೇಶಕ್ಕೆ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದು. ಹಿಂದುತ್ವ ಪಕ್ಕಕ್ಕೆ ಹೋಗಿದೆ, ಜಾತಿ ಉಪಜಾತಿ ತನ್ನ ಸುತ್ತಮುತ್ತಲಿರೋರು, ಇದಕ್ಕೆ ಇಂಥವ್ರಿಗೆ ಬೆಂಬಲ, ಇದೆಲ್ಲವೂ ಚರ್ಚೆ ಆಗಬೇಕು. ಆನಂತರ ನಾನು ಭಾರತೀಯ ಜನತಾ ಪಾರ್ಟಿಗೆ ಹೋಗಬೇಕು ಅನ್ನೋಂಥ ಯೋಚನೆ ಮಾಡಿದ್ದೀನಿ. ನನ್ನ ಜೀವನದಲ್ಲಿ ಭಾರತೀಯ ಜನತಾ ಪಾರ್ಟಿ ಬಿಟ್ಟು ಬೇರೆ ಯಾವ ಪಕ್ಷಕ್ಕೂ ಹೋಗಲ್ಲ. ನಮ್ಮ ಪಕ್ಷ ನನ್ನ ತಾಯಿ, ಈ ಪಾರ್ಟಿ BJP. ಆದರೆ ತಾಯಿ ಮೇಲೆ ನಾನು ಆಗ್ತಾ ಇರೋಂಥ ಒಂದು ರೀತಿಯ ಗದಾಪ್ರಹಾರ ಇದೆಯಲ್ಲ, ನಾನು ಎಲ್ಲವೂ ಅನುಭವಿಸಿದ್ದೀನಿ ಈ ಪಾರ್ಟಿನಲ್ಲಿ. ನಮ್ಮ ತಾಯಿ ಒಂದು ಅಡಿಕೆ ಮಂಡಿನ ಅಡಿಕೆ ಆರಿಸಿದ್ರು, ಕೂಲಿ ಮಾಡ್ತಾಯಿದ್ರು. ನನಗೆ MLA ಮಾಡ್ತೀವಿ ಪಾರ್ಟಿ, ಅನೇಕ ಇಲಾಖೆ ಮಂತ್ರಿ ಮಾಡಿದ್ರು, ಉಪಮುಖ್ಯಮಂತ್ರಿ ಮಾಡಿದ್ರು, ರಾಜ್ಯ BJP ಅಧ್ಯಕ್ಷ ಎರಡೆರಡು ಸರಿ ಮಾಡಿದ್ರು, ಆರಾರು ಬಾರಿ MLA ಗೆದ್ದಿದ್ದೀನಿ. ಇದೆಲ್ಲ ಪಾರ್ಟಿಯಿಂದ, ನನ್ನ ವೈಯಕ್ತಿಕ ಅಲ್ಲ. ಆದರೆ ಈ ಪಕ್ಷದಲ್ಲಿ ಆಗ್ತಾ ಇರೋಂಥ ಅವ್ಯವಹಾರ, ನನ್ನ ತಾಯಿ ಮೇಲೆ ಆಗ್ತಾ ಇರೋಂಥ ಅನ್ಯಾಯಗಳನ್ನು ಸುಮ್ಮನೆ ಕೂತ್ಕೊಂಡಿರೋಕ್ಕಾಗಲ್ಲ. ನಾನೇನೋ ಒಂದು MLAನೋ ಮಂತ್ರಿನೋ ಏನೋ ರಾಜ್ಯಪಾಲರು ಆಗ್ಬೋದಿತ್ತು. ನನ್ನ ವೈಯಕ್ತಿಕವಾಗಿ ನಾನು ಯೋಚನೆ ಮಾಡಲ್ಲ. ನನ್ನ ಪಕ್ಷದ ಋಣವನ್ನು ತೀರಿಸಬೇಕು ಅನ್ನೋದಕ್ಕೋಸ್ಕರನೇ ಇವತ್ತು ಈ ಪಕ್ಷದಲ್ಲಿ ಶುದ್ಧೀಕರಣ ಆಗಬೇಕು ಅನ್ನೋಂಥ ಉದ್ದೇಶದಲ್ಲಿ ಪಕ್ಷದಿಂದ ಹೊರಗಡೆ ಇದ್ದೀನಿ. ಖಂಡಿತ ಇವತ್ತಿಲ್ಲ ನಾಳೆ ನಮ್ಮ ಕೇಂದ್ರ ನಾಯಕರು ಈ ಕಡೆ ಗಮನ ಹರಿಸ್ತಾರೆ, ಶುದ್ಧೀಕರಣ ಆಗತ್ತೆ ಈ ಪಕ್ಷ. ಆಮೇಲೆ ಈ ಪಕ್ಷಕ್ಕೆ ಹೋಗಬೇಕು ಬಿಡಬೇಕು ಯೋಚನೆ ಮಾಡ್ತೀನಿ.
ಈಗ ರಾಯಣ್ಣ ಬ್ರಿಗೇಡ್ ಆಯ್ತು, ರಾಯಣ್ಣ ಬ್ರಿಗೇಡ್ ಆಯ್ತು, ಈಗ ಮತ್ತೊಂದೇನೋ ಬ್ರಿಗೇಡ್ ಮಾಡ್ತಾ ಇದ್ದೀರಿ, ಸಂಘಟನೆಗೆಲ್ಲ ಶುರು ಮಾಡ್ತಾ ಇದ್ದೀರಿ.
ನಾನೇನು ಮಾಡ್ತಿಲ್ಲ. ಅನೇಕರು ಹಿಂದೆ ರಾಯಣ್ಣ ಬ್ರಿಗೇಡ್ ಮಾಡಿದಂಥ ಸಂದರ್ಭದಲ್ಲಿ ಲಕ್ಷ ಲಕ್ಷ ಜನ ಹಿಂದುಳಿದವರು, ದಲಿತರು, ಎಲ್ಲ ಸಮಾಜದವರು, ಆ ಜಾತಿ ಈ ಜಾತಿ ಇಲ್ಲ, ಬ್ರಾಹ್ಮಣರಿರ್ಬೋದು, ಲಿಂಗಾಯತರು, ಒಕ್ಕಲಿಗರು ಎಲ್ಲರೂ ಕೂಡ ಆ ಬ್ರಿಗೇಡ್ ಜೊತೆ ಬಂದಿದ್ದರು. ಬಂದಂಥ ಸಂದರ್ಭ ಎಲ್ಲ ಬಡವ್ರಿಗೆ ಅನುಕೂಲ ಆಗ್ತಾ ಇತ್ತಂಥ ಸಂದರ್ಭದಲ್ಲಿ ಇದೇ ಮಾನ್ಯ ಯಡಿಯೂರಪ್ಪನವ್ರು ದೆಹಲಿಗೆ ಹೋಗಿ ಅಮಿತ್ ಶಾ ಹತ್ರ ಕಂಪ್ಲೇಂಟ್ ಕೊಟ್ಟರು, ಇದು ಬೇಡ ನಿಲ್ಲಿಸಿ ಅಂತ. ದೆಹಲಿ ಕರೆಸಿದ್ರು ಅಮಿತ್ ಶಾ ಅವರು, ನನ್ನ ಅವ್ರನ್ನ ಎಲ್ಲರೂ ಕೂತ್ಕೊಂಡಿದ್ರು. ಕೂರ್ಸಂಥ ಸಂದರ್ಭದಲ್ಲಿ ಕೇಳಿದೆ ನಾನು, ಯಾಕೆ ಬೇಡ ಅಂತ. ಬೇಡಪ್ಪ ಅಷ್ಟೇ, ಬಣ್ಣತನದ ಉತ್ತರ. છોಡ್ದೋ ಯಾರ್ ಅಂತ ಮಾನ್ಯ ಅಮಿತ್ ಶಾ ಅವ್ರು ಹೇಳಿದ್ರು. ನನಗೆ ಮುಂಚೆಯಿಂದ ಈ ಶಿಸ್ತಿನ ಪಾರ್ಟಿನಲ್ಲಿ ಇದ್ದು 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 ಅಭ್ಯಾಸ ಬಿಟ್ಟೆ. ಈಗ ಅನಿಸ್ತಾ ಇದೆ ಅವತ್ತು ಬಿಟ್ಟಿತ್ತಪ್ಪ ಅಂತ.
ಆ ಪದಗಳೆಲ್ಲ ನಾನು ಬಳಸಲ್ಲ ಸರ್, ನನ್ನ ಬಾಯಲ್ಲಿ ಹೇಳಿಸ್ಬೇಡ್ರಿ. ನೀವೇನು ಭಾಳ ಆಕ್ಟಿವ್ ಇದ್ದೀರಿ ಇವತ್ತು ತುಂಬ. ಹಾಂ, ಮನೇಲಿ ಮನೆ ಹತ್ರ ಜಗಳ ಆಡ್ಕೊಂಡ್ ಬಂದಿರೇನು?
ಅಲ್ಲ ಸರ್, ಪ್ರಶ್ನೆ ಕೇಳಿದ್ರೆ ಆಕ್ಟಿವ್ ಅಂತೀರಲ್ಲ ನೀವು.
ಇಲ್ಲ, ಹಿಂಗ್ ಪ್ರಶ್ನೆ ಕೇಳೋದಕ್ಕೂ ಕೂಡ ಇವರೆಲ್ಲ ಪ್ರಶ್ನೆ ಕೇಳ್ತಾರೆ, ನಿಮ್ಮ ಹತ್ರನೇ ಯಾಕಿಂತ ಪ್ರಶ್ನೆ?
ಇಲ್ಲ ಇಲ್ಲ ಸರ್, ಸಬ್ಜೆಕ್ಟ್ ನಮ್ಮ ಪ್ರಶ್ನೆ ಕಷ್ಟ ಅಲ್ಲ, ನಮ್ಮ ಪ್ರಶ್ನೆ ಕಷ್ಟ ಆಗ್ತದೆ.
ಹಾಂ, ಸಬ್ಜೆಕ್ಟಿಗೆ ಬರ್ತೀನಿ, ಇರ್ಲಿ. ಅಲ್ಲಿ ಒಂದೊಂದು ಇರ್ಬೇಕು ಸರ್ ಇಂಥವ್ರು. ಏನಣ್ಣ, ಒಂದೊಂದು ಇಂಥದ್ದು ಇರ್ಬೇಕು, ಇಲ್ಲ ಅಂತಂದ್ರೆ ಎಲ್ಲ ಸಪ್ಪೆ ಆಗ್ಬಿಡುತ್ತೆ. ಸರಿ ಇದೆ, ನಿಮ್ದು ಇರ್ಬೇಕು, ಅದಕ್ಕೆ ತಕ್ಕಂತೆ ನಮ್ದು ಇರ್ಬೇಕು. ಹಾ, ಅದಕ್ಕೋಸ್ಕರ ಈಗ ಆಗ್ಬೇಕು ಬ್ರಿಗೇಡ್ ಥರದಲ್ಲಿ ಆ ಹಿಂದುಳಿದವ್ರಿಗೆ, ದಲಿತರಿಗೆ, ಎಲ್ಲ ಜಾತಿಯ ಬಡವರಿಗೆ, ಒಂದರ್ಥ ಒಂದು ರೀತಿ ಎಲ್ಲ ಹಿಂದೂ ಸಮಾಜದಲ್ಲಿ ಆಗ್ತಿರೋಂಥ ತೊಂದರೆಗಳಿಗೆ ಒಂದು ಬ್ರಿಗೇಡ್ ಬೇಕು ಅನ್ನೋಂಥ ಅಪೇಕ್ಷೆ ಅನೇಕರು ವ್ಯಕ್ತಪಡಿಸಿದ್ದಾರೆ. ನಾನು ಮೊನ್ನೆ ಹುಬ್ಬಳ್ಳಿನಲ್ಲಿ ಅಲ್ಲೇ ಗಜಾನನ ಮಹಾಮಂಡಳದವರು ನನಗೂ ಯತ್ನಾಳ್ಗೂ ಅಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿಯನ್ನು ಅಲ್ಲಿ ಕೊಟ್ಟರು. ಆ ಸಂದರ್ಭದಲ್ಲಿ ಅನೇಕ Bijapur, ಬಾಗಲಕೋಟೆ, ಬೇರೆ ಬೇರೆ ಜಿಲ್ಲೆನವರು ಅಲ್ಲಿ ಬಂದಿದ್ರು ಆ ಕಾರ್ಯಕ್ರಮಕ್ಕೆ. ಅವರೆಲ್ಲ ಒಟ್ಟಿಗೆ ಸೇರಿಕೊಂಡು ಮಾಡಲೇಬೇಕು ಮಾಡಲೇಬೇಕು ಅಂತ ಹಠ ಹಿಡಿದ್ರು. ಅಲ್ಲಪ್ಪ, ನೀವು ಸೇರ್ಕೊಳ್ಳಿ, ಮಾತಾಡೋಣ, ಏನು ಮಾಡಬೇಕು ಬಿಡಬೇಕು ಅನ್ನೋದನ್ನು ಚರ್ಚೆ ಮಾಡೋಣ ಅಂತೇಳಿ ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ಚರ್ಚೆ ಮಾಡ್ಕೊಂಡು ಅನೇಕ ನಿನ್ನೆ ಮಾನ್ಯ ಕೂಡಲ ಸಂಗಮದ ಸ್ವಾಮೀಜಿಯವರು ಸಭೆಯಲ್ಲೇ ಹೇಳ್ಬಿಟ್ರು, ಎಂಥದ್ದು Rayanna Chennamma brigade RCB ಇದನ್ನು ಮಾಡಬೇಕು, ನಾವು ನಿಮ್ಮ ಜೊತೆಗೆ ಇರ್ತೇವೆ, ನೀವು Yatnal ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಿಂದುತ್ವವನ್ನು ಉಳಿಸ್ಬೇಕು ಅನ್ನೋಂಥ ಮಾತು ಅವರು ಕೂಡ ಸ್ವಾಮೀಜಿಗಳು ಹೇಳಿದ್ದಾರೆ. ಅನೇಕ ಸ್ವಾಮೀಜಿಗಳ ಅಪೇಕ್ಷೆನೂ ಇದೆ. ಹಾಗಾಗಿ ಏನು ಮಾಡಬೇಕು ಅನ್ನೋದನ್ನು ನಮ್ಮ ಕಾರ್ಯಕರ್ತರುಗಳ ಜೊತೆ ಕೂತು ಚರ್ಚೆ ಮಾಡ್ತೀನಿ. ಬರೋಂಥ ದಿನಗಳಲ್ಲಿ ಏನು ಮಾಡಬೇಕು ಅಂತ ತೀರ್ಮಾನವನ್ನು ತಗೋತೀವಿ.
ಅಲ್ಲ, ಅಂದ್ರೆ ಸರ್ ಕಳೆದ ಬಾರಿ ಏನಾಯಿತು ಅಂದ್ರೆ ರಾಯಣ್ಣ ಬ್ರಿಗೇಡ್ ಮಾಡಿದ್ರಿ, ಅದಾದ ನಂತರ ನೀವೇ ಹೇಳಿದ್ರಿ ಅಮಿತ್ ಶಾ ಅವರ ಭೇಟಿ ಮಾಡಿದ್ರು, ಈ ರೀತಿ ನಿಮ್ಗೆ ತಡೆ ಹಾಕಿದ್ರು ಅಂತ.
ಸರ್, ವಿಜಯೇಂದ್ರ ಅವ್ರ ಕುರ್ಚಿ ಅಲಗಾಡ್ತಿದೆ ಅನ್ನೋ.
ಬಟ್ ಇದನ್ನ ನಂಬ್ಕೊಂಡು ಏನು ನಿಮ್ಮ ಹಿಂದೆ ಬಂದಿದ್ರು ಅನೇಕ ಜನರು ಏನಾಯ್ತು, ಅವರೆಲ್ಲರೂ ಕೂಡ ಏನಂತಾರೆ ಅವರ ಒಂದು ಫ್ಯೂಚರ್ ಭವಿಷ್ಯನೇ ಒಂದು ಬಲಿಯಾಗಿ ಹೋಯ್ತು.
ನನ್ನ ಭವಿಷ್ಯನೂ ಭವಿಷ್ಯ ಬಲಿ ಆಗಲಿಲ್ಲ, ಅವ್ರು ಯಾರ್ದು ಬಲಿ ಆಗಲಿಲ್ಲ. ಈ ರೀತಿ ಬಲಿ ಆಗತ್ತೆ ಏನಂತ ಮಾತು ಕೇಳೋರಿಗೆ ಒಂದು ಪ್ರಶ್ನೆ ಅಷ್ಟೇ ಇದು. ಯಾರಿಗೂ ಬಲಿಯಾಗಿಲ್ಲ. ನಾವು ದೊಡ್ಡವ್ರ ಮಾತು ಕೇಳಿದ್ವಿ ಅಂತ ಎಲ್ಲರೂ ಸಮಾಧಾನ ಇದೆ, ಯಾರಿಗೂ ಕೂಡ ಇಲ್ಲ. ಆದರೆ ಅದಕ್ಕೆ ಹೇಳ್ತೀನಲ್ಲ, ಈಗ ನನಗೆ ಅದು ಪಶ್ಚಾತ್ತಾಪ ಆಗ್ತಿದೆ. ಅವ್ರ ಹತ್ರನೇ ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ, ಯಾಕೆ ಬೇಡ ಹೇಳ್ರಿ ಯಡಿಯೂರಪ್ಪನವರೇ, ಹಿಂದುಳಿದವ್ರಿಗೆ, ದಲಿತರಿಗೆ, ಲಿಂಗಾಯತರು, ಬ್ರಾಹ್ಮಣರು, ಒಕ್ಕಲಿಗರೆಲ್ಲ ಬಡವರಿಗೆ ತೊಂದರೆ ಆಗ್ಬೇಕೇನ್ರಿ ಅಂತ ನಾನು ಅವತ್ತೇ ಬಿಗಿಯಾಗಿ ಕೇಳಿದ್ರೆ ಚೆನ್ನಾಗಿತ್ತೇನೋ. ದೊಡ್ಡವ್ರಿಗೆ ಗೌರವ ಕೊಟ್ಕೊಂಡು ಬಂದೆ ಅವತ್ತು, ತಪ್ಪ ಅಂತ ಇವತ್ತು ಅನಿಸ್ತಾ ಇದೆ. ನೋಡೋಣ ಮುಂದೆ ಏನೇನಾಗುತ್ತೆ ನೋಡೋಣ.
ಸರ್, ವಿಜಯೇಂದ್ರ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿತಾರೆ ಅನ್ನೋದು, ಇವ್ರ ಕುರ್ಚಿ ಅಲಗಾಡ್ತಿದೆ ಅಂತೇಳಿ ಸ್ವತಃ MB Patil.
ಇತಿಹಾಸದಲ್ಲಿ ಪೊಲೀಸ್ನವರು ರಾಷ್ಟ್ರದ್ರೋಹಿ ಚಟುವಟಿಕೆಗಳ ವಿರುದ್ಧವಾಗಿ ಬಹಿರಂಗವಾಗಿ FIR ಹಾಕಿದ್ದು ದಾವಣಗೆರೆಯ SP ಅವರು ಮಾಡಿದಂಥ ಕೆಲಸವನ್ನು ನಾನು ಅಭಿನಂದಿಸ್ತೇನೆ. ಯಾಕೆಂದರೆ ಪೊಲೀಸ್ನವರು ಎಲ್ಲರೂ ಕೂಡ ಸಾಕಷ್ಟು ಟೀಕೆ ಮಾಡ್ತಾನೆ ಇರ್ತಾರೆ. ನೇರವಾಗಿ ಮೊನ್ನೆ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ 70-80 ಜನ ಗೂಂಡಾಗಳು ಕಲ್ಲುಗಳೆಲ್ಲ ಇಟ್ಕೊಂಡು ಗಲಭೆ ಮಾಡಿ, ಸಂಚು ಮಾಡಿ, ಕೊಲೆ ಮಾಡೋಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ ಅನ್ನೋಂಥದ್ರ ಬಗ್ಗೆ FIR ಹಾಕಿರೋದು ಒಂದು ಪೊಲೀಸ್ ಇಲಾಖೆ ಬಗ್ಗೆ ಭಯ ಹುಟ್ಟಿಸೋದಕ್ಕೆ ನಾವು ಇದೀವಿ ಪೊಲೀಸ್ನವರು ಅಂತ ತೋರಿಸ್ಕೊಟ್ಟಿದ್ದಾರೆ. ನಾನು ನಿಜಕ್ಕೂ ಕೂಡ ಪೊಲೀಸ್ ಇಲಾಖೆಗೆ ಅಭಿನಂದನೆ ಸಲ್ಲಿಸ್ತೇನೆ. ಮಾನ್ಯ ಪರಮೇಶ್ವರ್ ಅವರಿಗೆ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಗೃಹ ಮಂತ್ರಿಗಳಿಗೆ, ಈ ರೀತಿ ಯಾರು ಪೊಲೀಸ್ ಅಧಿಕಾರಿಗಳು ಇದ್ದಾರೆ, ಅದು ಯಾವುದೇ ಪಕ್ಷದಲ್ಲಿರ್ಬೋದು, ಯಾವುದೇ ರಾಷ್ಟ್ರದ್ರೋಹಿ ಇರ್ಬೋದು, ಅಂಥವ್ರ ಬಗ್ಗೆ ಕ್ರಮ ತಗೊಂಡವ್ರ ಬಗ್ಗೆ ದಯವಿಟ್ಟು ನೀವು ಅವರಿಗೆ ಬೆಂಬಲ ಕೊಡಿ. ಅವ್ರಿಗೇನಾದ್ರು ಕೂಡ ಪ್ರಶಸ್ತಿಗಳು ಕೊಡ್ಬೋದಾ? ಯಾಕೆಂದರೆ ನಿಜ ಪೊಲೀಸ್ ಇಲಾಖೆ ಈ ಒಂದು ಶಾಂತಿ ಕಾಪಾಡೋ ದಿಕ್ಕಿನಲ್ಲಿ ಪ್ರಯತ್ನ ನಡೆಸಬೇಕು. ಹೌದು, ನಾಗಮಂಗಲ ನೋಡಿದ್ವಿ ನಾವು, ಗಣಪತಿ ವಿಸರ್ಜನೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಪೆಟ್ರೋಲ್ ಬಾಂಬನ್ನು ಹಿಡ್ಕೊಂಬಂದು ಹಾಕಿದ್ದು, ಕಲ್ಲುಗಳು ಎಸ್ತಿದ್ದು, ತಲವಾರು ಹಿಡ್ಕೊಂಡು ಹೋಗಿದ್ದು, ನಮಗೇನೂ ಗೊತ್ತಿಲ್ಲ, ಸಂಬಂಧವೇ ಇಲ್ಲ ಅನ್ನೋ ಥರದಲ್ಲಿ ಪೊಲೀಸ್ ಇಲಾಖೆಯವರು ಸುಮ್ಮನೆ ನಿಂತಿದ್ದು ಟಿವಿಗಳಲ್ಲೂ ನೋಡಿದ್ವಿ, ಪತ್ರಿಕೆಗಳಲ್ಲೂ ಕೂಡ ಓದಿದ್ದೀವಿ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ಯಾವುದೇ ಕಾರಣಕ್ಕೂ ಕೂಡ ನೀವು ಗಲಭೆ ಮಾಡೋಕ್ಕೆ ನಾವು ಬಿಡಲ್ಲ ಅನ್ನೋದು ಪೊಲೀಸ್ ಇಲಾಖೆಯ ದಾವಣಗೆರೆಯಲ್ಲಿ ನಾವು ನಡ್ಕೊಂಡಂಥ ರೀತಿ ನಿಜಕ್ಕೂ ಮೆಚ್ಚುಗೆ ಆಗಿದೆ. ಇದು ಆ ರೀತಿ ದಾವಣಗೆರೆಯ SP ಇರ್ಬೋದು, ಎಲ್ಲ ಪೊಲೀಸ್ ಅಧಿಕಾರಿಗಳು ತಗೊಂಡಂಥ ದಿಟ್ಟ ಹೆಜ್ಜೆಯನ್ನು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಪೊಲೀಸ್ನವರು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು ತಗೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ನಾನು ಬೆಂಬಲವನ್ನು ಸೂಚಿಸ್ತೇನೆ ಮತ್ತು ಅವರಿಗೆ ಅಭಿನಂದನೆಗಳು ಕೂಡ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ತಿರುಪತಿ ಲಡ್ಡು ವಿಚಾರದಲ್ಲಿ
ಇದು ಯಾಕೆ ಈ ಥರ ಅಂತಂದರೆ, ವಿದೇಶಿ ಕ್ರಿಶ್ಚಿಯನ್ ಮಿಷನರಿಗಳು ಈ ದೇಶದಲ್ಲಿ ಬಹಿರಂಗವಾಗಿ ಮತಾಂತರವನ್ನು ಸಾಕಷ್ಟು ಮಾಡ್ತಾರೆ. ಅಂತರಂಗದಲ್ಲೇ ಗೊತ್ತಿಲ್ದಂಗೆನೆ ಇಂಡೈರೆಕ್ಟ್ ಆಗಿ ಈ ರೀತಿ ದ್ರೋಹಗಳನ್ನು ಮಾಡ್ತಾ ಇರೋದಕ್ಕೆ ಜ್ವಲಂತ ಸಾಕ್ಷಿ ಒಬ್ಬ ಕನ್ವರ್ಟೆಡ್ ಕ್ರಿಶ್ಚಿಯನ್ ಜಗನ್ಮೋಹನ್ ರೆಡ್ಡಿ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಇಡೀ ಪ್ರಪಂಚದ ಹಿಂದೂಗಳಿಗೆ ಮಾಡಿರೋಂಥ ಇದೊಂದು ಮೋಸ. ಇದರಲ್ಲೇನು ಹಿಂದೆ ಮುಂದೆ ಇಲ್ಲ. ಈಗ ಚಂದ್ರಬಾಬು ನಾಯ್ಡು ಅನ್ನೋಂಥ ಒಬ್ಬ ಮುಖ್ಯಮಂತ್ರಿ ಇದನ್ನ ಲ್ಯಾಬ್ ರಿಪೋರ್ಟನ್ನ ಬಹಿರಂಗ ಮಾಡಿರೋಂಥ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ನಾನು ಚಂದ್ರಬಾಬು ನಾಯ್ಡು ಅವರನ್ನ ಮುಖ್ಯಮಂತ್ರಿಗಳ ಸಂದರ್ಭ ಅಭಿನಂದನೆ ಸಲ್ಲಿಸ್ತೇನೆ. ಆ ಜಗನ್ಮೋಹನ್ ರೆಡ್ಡಿ ಯಾರಿದ್ದಾರೆ, ಆ ಪುಣ್ಯಾತ್ಮ ಮಾಡಿದಂಥ ದುಷ್ಕೃತ್ಯಕ್ಕೆ ತಕ್ಷಣ ಅವ್ರ ಮೇಲೆ FIR ಹಾಕಿ ಅರೆಸ್ಟ್ ಮಾಡಿ ಅವ್ರ ಜೈಲಿಗೆ ಕಳಿಸ್ಬೇಕು, ನಂಬರ್ 1. ನಂಬರ್ 2, ಇದರ ಹಿಂದೆ ಯಾವ್ಯಾವ ವಿದೇಶಿ ಶಕ್ತಿಗಳಿದೆ? ಯಾಕೆಂತಂದರೆ ಒಂದು ಲಡ್ಡುನಲ್ಲಿ ಒಂದು ಕೊಬ್ಬು ಹಾಕಿದರೆ ಇಷ್ಟೇ ಸೀಮಿತ ಬರಲ್ಲ ಇದು. ಹಿಂದುತ್ವದ ಪ್ರತಿಪಾದಕರಿಗೆ ಪೂಜಾ ಪದ್ಧತಿ ಅಂತ ಅಂದ ತಕ್ಷಣ ನಮಗೆ ಪುಣ್ಯಕ್ಷೇತ್ರಕ್ಕೆ ಹೋಗದಂಥ ಜಾಗದಲ್ಲಿ ಅಲ್ಲಿ ಸಿಗ್ತಾ ಇರೋಂಥ ಭಕ್ತಿಯ ಒಂದು ಪ್ರತೀಕ ಲಡ್ಡು ಅಂದ ತಕ್ಷಣ ಒಂದು ಬರೀ ಸಿಹಿ ಅಷ್ಟೇ ಅಲ್ಲ, ಅದು ಇಡೀ ದೇಶದ ಪ್ರಪಂಚದಿಂದ ಹೋಗಿ ನಾವು ವೆಂಕಟೇಶ್ವರನ ದರ್ಶನಕ್ಕೆ ಹೋಗಬೇಕು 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 ಅಂತ ಅನೇಕರು ಇಷ್ಟಪಡ್ತಾರೆ.
ಶ್ರದ್ಧೆ ನಂಬಿಕೆಯ ಪ್ರತೀಕ.
ಆ ಶ್ರದ್ಧೆಗೆ ಒಂದು ರೀತಿಯ ಭಂಗ ತರ ರೀತಿಯಲ್ಲಿ ಈ ಹಿಂದಿನ ಮುಖ್ಯಮಂತ್ರಿ ಮಾನ್ಯ ಜಗನ್ಮೋಹನ್ ರೆಡ್ಡಿ ಅವರು ಮಾಡಿದ್ದಾರೆ. ಮತ್ತು ಎರಡನೇದು, ಈಗಲೂ ಪ್ರತಿಪಾದನೆ ಮಾಡ್ತಿದ್ದಾರೆ ನಾವು ಮಾಡಿಲ್ಲ ಅಂತ. ಲ್ಯಾಬ್ ರಿಪೋರ್ಟ್ ಬಗ್ಗೆ ಅವರಿಗೆ ನಂಬಿಕೆ ಇಲ್ವಾ? ಓಲಿ ಅಷ್ಟೇ ಅಲ್ಲ, ಅಲ್ಲಿಯ ಅಧಿಕಾರಿಗಳು, ಅಲ್ಲಿಯ ಅರ್ಚಕರು ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾವು ಇವ್ರಿಗೆ ಹೇಳ್ತಾ ಇದ್ವಿ ಇದು ಕಲಬೆರಕೆ ಆಗಿದೆ ಲಡ್ಡು, ಇದ್ರ ಬಗ್ಗೆ ಗಮನ ಕೊಡಿ ಅನ್ನಂತ ಹೇಳ್ತಾ ಇದ್ರೂ ಕೂಡ ಅವರು ತಾತ್ಸಾರ ಮಾಡಿಕೊಂಡು ಗೊತ್ತಿರೋದಕ್ಕೋಸ್ಕರ ಅಲ್ಲಿಯ ದನದ ಕೊಬ್ಬು, ಏಕೆಂದರೆ ದನ ಅಂತಿದ್ದಂಗೆ ಗೋಮಾತೆ ಅಂತ ಪೂಜೆ ಮಾಡೋಂಥ ದೇಶ ಇದು. ಈ ದೇಶದಲ್ಲಿ ನಮ್ಮ ಶ್ರದ್ಧೆಗಳಿಗೆ, ನಮ್ಮ ಶ್ರದ್ಧಾ ಕೇಂದ್ರಗಳಿಗೆ ಅಪಮಾನ ಮಾಡ್ತಾ ಇರೋಂಥ ವ್ಯವಸ್ಥೆ ಇದೆಯಲ್ಲ, ಇದು ಅಂತ್ಯ ಆಗಲೇಬೇಕು. ಇವತ್ತು ಅಯೋಧ್ಯೆಯಲ್ಲಿರೋಂಥ ಆ ಅರ್ಚಕರು ಕೂಡ ಹೇಳಿದ್ದಾರೆ, ಅಯೋಧ್ಯೆಯ ರಾಮ ಮಂದಿರದ ಉದ್ಘಾಟನೆ ದಿನ 3 ಲಕ್ಷ ಅಂತ ಕಾಣುತ್ತೆ ಅಷ್ಟು ಲಡ್ಡು ನಮಗೆ ಜಗನ್ಮೋಹನ್ ರೆಡ್ಡಿಯವರು ಕಳಿಸ್ಕೊಟ್ಟಿದ್ರು, ಅದನ್ನೇ ನಾವು ಜನಗಳಿಗೆ ಹಂಚಿದ್ವಿ ನಾವು ಅಂತ ಅವ್ರು ಹೇಳಿದ್ದಾರೆ. ಪಾಪ ಎಷ್ಟು ನೊಂದು ಹೇಳಿದ್ದಾರೆ ಅನ್ನೋದು ನಾವೆಲ್ಲ ಕಾಣ್ತಾ ಇದ್ವಿ. ಹಾಗಾಗಿ
ಇದ್ರೊಳಗೆ ಮಿಷನರಿಗಳ ಕೈವಾಡ ಇದೆ.
100ಕ್ಕೆ 100 ವಿದೇಶಿ ಸಂಚಿದೆ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಇದನ್ನು CBI ತನಿಖೆಗೆ ಹಾಕಬೇಕು. CBI ತನಿಖೆ ಹಾಕಿ ಕೇಂದ್ರ ಸರ್ಕಾರ ನೇರವಾಗಿ CBI ತನಿಖೆಗೆ ತೊಗೊಳಕ್ಕೆ ಬರಲ್ಲ. ರಾಜ್ಯ ಸರ್ಕಾರ ಹೇಗಿದ್ರು ಕೂಡ ಈಗ ಮಾನ್ಯ ಈಗಿನ ಮುಖ್ಯಮಂತ್ರಿಗಳು ಚಂದ್ರಬಾಬು ನಾಯ್ಡು ಅವರು ಈ ಕಡೆ ಗಮನ ಹರಿಸಿ ಇದನ್ನು CBI ತನಿಖೆಗೆ ಕೇಂದ್ರ ಸರ್ಕಾರಕ್ಕೆ ರೆಫರ್ ಮಾಡಿ CBI ತನಿಖೆ ಮಾಡಲಿ. ಇದರಲ್ಲಿ ಯಾವ್ಯಾವ ವಿದೇಶಿ ಶಕ್ತಿಗಳಿದ್ದಾವೆ, ಯಾವ್ದ್ಯಾವ್ದು ಕ್ರಿಶ್ಚಿಯನ್ ಮಿಷನರಿಗಳಿದ್ದಾವೆ, ಇವರಷ್ಟು ಜನ ಹೊರಗೆ ಬರ್ತಾರೆ.
ಇದೇ ಕೊಬ್ಬು ವಿಚಾರ ಸ್ವಾತಂತ್ರ್ಯ ಪೂರ್ವದಲ್ಲಿ ದೊಡ್ಡ ಮಟ್ಟಿನ ಸದ್ದು ಮಾಡಿತ್ತು. ಬಂದೂಕುಗಳಿಗೆ ಕೊಬ್ಬು ಸವರಿದಾಗ ಬಂಡಾಯ ಎದ್ದಿತ್ತು. ಈ ಥರ ಈಗ ಈ ಕಾಲದಲ್ಲಿ ಮತ್ತೆ ಅದೇ ನಡೀತಾ ಇದೆ.
ಅದಕ್ಕೆ ನಾನು ಹೇಳ್ತಾ ಇರೋದು, ದೇವರ ದಯದಿಂದ ಇಡೀ ದೇಶದ ಎಲ್ಲ ಪಕ್ಷದ ನಾಯಕರು ಇದನ್ನು ಖಂಡನೆ ಮಾಡಿದ್ದಾರೆ. ಅದು ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, JDS ಇರ್ಬೋದು, ಎಲ್ಲ ಪಕ್ಷವೂ ಕೂಡ ಈ ಹಿಂದೂ ಸಮಾಜದ ಮೇಲೆ ಆಗಿರೋಂಥ ಇದೊಂದು ಅಪಮಾನ, ಇದೊಂದು ಆಘಾತ, ಇದನ್ನು ಯಾವುದೇ ಕಾರಣಕ್ಕೂ ಸಹಿಸಲ್ಲ ಅನ್ನೋದು ಮಾತನ್ನ ಕಾಂಗ್ರೆಸ್ಸಿನ ಅನೇಕ ಮಂತ್ರಿಗಳು ಹೇಳಿದ್ದಾರೆ, JDS ಪ್ರಮುಖರು ಹೇಳಿದ್ದಾರೆ, ಭಾರತೀಯ ಜನತಾ ಪಾರ್ಟಿಯವರು ಅಂತ ಹೇಳೇ ಹೇಳ್ತಿದ್ದಾರೆ. ಹಾಗಾಗಿ ಇಡೀ ದೇಶ ಇವತ್ತು ಗೋವಿನ ಬಗ್ಗೆ ಇರೋಂಥ ಶ್ರದ್ಧೆ, ತಿರುಪತಿಯ ತಿಮ್ಮಪ್ಪನ ಬಗ್ಗೆ ಇರೋಂಥ ಶ್ರದ್ಧೆ, ಗೋವಿನ ಬಗ್ಗೆ ಆ ಲಡ್ಡುನಲ್ಲಿ ಬೆಳೆಸಿರೋಂಥ ಒಂದು ವ್ಯವಸ್ಥೆ, ಇದನ್ನೆಲ್ಲ ಗಮನಿಸಿ ಎಲ್ಲರೂ ಕೂಡ ಒಂದಾಗಿ ಅವ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಹೇಳ್ತಾ ಇದ್ದಾರಲ್ಲ, ಇದನ್ನು ನಾನು ಸ್ವಾಗತ ಮಾಡ್ತೇನೆ. ತಕ್ಷಣ ಮಾನ್ಯ ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿಗಳು ಇದನ್ನು CBI ತನಿಖೆಗೆ ರೆಫರ್ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ.
ಈಗ ಮುನಿರತ್ನ ಅವರ ವಿಚಾರದಲ್ಲಿ
ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಅಸಹ್ಯ. ಯಾಕೆಂತಂದರೆ ನಮ್ಮ ದೇಶದಲ್ಲಿಂಥ ಹೆಣ್ಮಕ್ಳು ಅಂತಂದ ತಕ್ಷಣ ಇದು ಇಷ್ಟರ ಮಟ್ಟಿಗೆ ದುರುಪಯೋಗ. ಒಂದ್ಸರಿ ಮುನಿರತ್ನ, ಮತ್ತೊಂದು ಸರಿ ಪ್ರಜ್ವಲ್ ರೇವಣ್ಣ, ಮತ್ತೊಂದು ಸರಿ ದರ್ಶನ್. TV ಹಾಕ್ತಿದ್ದಂಗೆನೆ ಹೆಣ್ಮಕ್ಳು ಆಟದ ಗೊಂಬೆಗಳಾಗ್ಬಿಟ್ಟಿದ್ದಾರೆ. ಇಷ್ಟು ನೀಚತನಕ್ಕೆ ಯಾರೂ ಇಳಿಬಾರ್ದು. ನಾನು ಅದಕ್ಕೋಸ್ಕರ ಹೇಳ್ತೀನಿ, ನಾನು TV ಚಾನಲ್ನವರು ಪ್ರಾರ್ಥನೆ ಮಾಡ್ತೀನಿ, ಬೆಳಿಗ್ಗೆಯಿಂದ ರಾತ್ರಿ ತನಕ ಅದೇ ದರ್ಶನ್ನು, ಅದೇ ಮುನಿರತ್ನ, ಅದೇ ಪ್ರಜ್ವಲ್ ರೇವಣ್ಣ. ಏಕೆ ಸಂಸಾರಸ್ಥರು ನೀವು ಕೂತು ಟಿವಿಗಳು ನೋಡಬಾರ್ದಾ?
ಮಕ್ಕಳು ಕೇಳ್ರೆ ಏನು ಉತ್ತರ ಕೊಡಬೇಕು? ನಾನು ಅದಕ್ಕೋಸ್ಕರ ಹೇಳ್ತೀನಿ, ಇದನ್ನ ಆ TV ಚಾನೆಲ್ಗಳು ಕೂಡ ಸಮಾಜವನ್ನು ತಿದ್ದೋ ದಿಕ್ಕಿನಲ್ಲಿ ಪೂರ್ಣ ಪ್ರಯತ್ನ ಮಾಡಲಿ ಅಂತ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ನಾನು ಯಾವುದೇ ಕಾರಣಕ್ಕೂ ಅವ್ರು ಟೀಕೆ ಮಾಡ್ತಾ ಇಲ್ಲ. ಮತ್ತು ಈ ರೀತಿ ಘಟನೆಗಳು ನಮ್ಮ ದೇಶದಲ್ಲಿ ನಡೀತಾ ಇರೋದು, ನಮ್ಮ ರಾಜ್ಯದಲ್ಲಿ ನಡೀತಾ ಇರೋದು ತುಂಬ ಅನ್ಯಾಯ.
ಈಗ ಮುನಿರತ್ನ ಅವರಿಗೆ ಆರ್ ಅಶೋಕ್ ಬೆಂಬಲ ಇಲ್ಲದೇನೆ ಇಷ್ಟೆಲ್ಲ ಆಯ್ತು ಅನ್ನೋದೊಂದು ಅದು ಅದು ಕೇಳ್ತಾ ಇದ್ದಾರೆ ಸರ್.
ಏ ಬಿಡ ಎಂತ ಮತ್ತೆ ಬಿಡಪ್ಪ, ಅದ್ರ ಬಗ್ಗೆ ನಾನು ಮಾತಾಡೋಕೆ ಇಷ್ಟ, ಆ ಸಬ್ಜೆಕ್ಟೇ ಮಾತಾಡೋಕೆ ನಂಗೆ ಇಷ್ಟ ಇಲ್ಲ.
ಕಾಂಗ್ರೆಸ್ನವ್ರು ಕೇಳ್ತಾ ಆರೋಪ ಮಾಡ್ತಾ ಇದ್ದಾರೆ.
ಹ್ಞೂನಪ್ಪ, ಅವ್ರು ಕಾಂಗ್ರೆಸ್ನವ್ರದ್ದು ಒಂದು ಬುದ್ಧಿ ಕೇಳ್ತಾ ಹೋಗಲ್ಲ, ಅವ್ರು ಯಾರ್ಯಾರಿಗೆ ಏನೇನು ಮಾಡ್ಯಾರ ಅಂತ ಬೇಡ, ನಾನು ಹೇಳಲ್ಲ ಅದಕ್ಕೆ.
ಅಲ್ಲ, ನಿಮ್ಮ ರಿಯಾಕ್ಷನ್ ಹೇಳ್ಬೇಕು
ಸರ್
ಇದು ಅಸಹ್ಯ, ಈ ಸಬ್ಜೆಕ್ಟೇ ಮಾತಾಡಲ್ಲ ನಾನು.
ಈಗ Yatnal ಅವರು ಹೇಳಿದ್ದಾರೆ, ಈಶ್ವರಪ್ಪ ವಾಪಸ್ ನಾವು ಬಿಜೆಪಿ ಕರ್ಕೊಂಡ್ಬಂದು.
ಆ ರೀತಿ ಹೇಳ್ತಾರೆ, ಆ ರೀತಿ ಏನಾದ್ರು ಇದೆಯಾ ಅನ್ನೋಂಥ ಸರ್.
ಅವ್ರ ಕುರ್ಚಿ ಏನಾಗ್ತಾ ಇದೆ, ಅವ್ರ ಕುರ್ಚಿ ಏನಾಗ್ತಾ ಇದೆ, ಮುಖ್ಯಮಂತ್ರಿ ಕಣ್ಮೇಲೆ ಇಟ್ಟಿದೆ ಅವ್ರ ಕುರ್ಚಿಗ. ಹೊರಗಡೆಯಿಂದ ಜೋರ್ದಾರಾಗಿ ಹೇಳ್ತಾರೆ, ನಾವು ಸಿದ್ದರಾಮಯ್ಯನವ್ರ ಬೆಂಬಲ. ನನ್ನ ಮನಸ್ಸಿನಲ್ಲೇನೆ ಮುಖ್ಯಮಂತ್ರಿ ಕುರ್ಚಿ ಮೇಲೆ ಹಂಬಲ. ಅವರೊಬ್ಬರಲ್ಲ ಪಾಪ, MB ಪಾಟೀಲ್ರೊಬ್ಬರೇ ಅಲ್ಲ, ಯಾಕಂದ್ರೆ ಅವರು ಪಕ್ಷಕ್ಕೆ ಬಹಳ ದಿನದಿಂದ ಕೆಲಸ ಮಾಡಿದ್ದಾರೆ. ಅವ್ರು ಮುಖ್ಯಮಂತ್ರಿ ಆಗಲಿ, ನಾನು ಬೇಡ ಅನ್ನಲ್ಲ. ಆದರೆ ಮೇಲ್ನೋಟಕ್ಕೆ ಎಲ್ಲರೂ ಕೂಡ ಬೆಂಬಲ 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 ಅಂತ ಅನ್ಕೊಂಡು ಯಾರು ಡೆಲ್ಲಿಗೆ ಹೋಗೋರು, ಯಾರು ಫಾರಿನ್ಗೆ ಹೋಗೋರು, ಯಾರು ಮೀಟಿಂಗ್ಗಳು ಮಾಡೋರು. ಯಾಕೆ? ಸಿದ್ದರಾಮಯ್ಯನ ಮೇಲೆ ಪ್ರೀತಿ ಅಲ್ಲ ಅದು. ತಾವು ಮುಖ್ಯಮಂತ್ರಿ ಆಗಬೇಕು, ಸಿದ್ದರಾಮಯ್ಯ ಹಾಳಾಗೋಗ್ಬೇಕು, ಇದು ಅವ್ರ ಮನಸ್ಸಲ್ಲಿರುವಂಥ ಭಾವನೆಗಳು. ನಾನು ಅದಕ್ಕೋಸ್ಕರ ಕುರ್ಚಿ ಮೇಲೆ ಹಂಬಲ ರಾಜಕಾರಣಿಗಳು ವ್ಯಕ್ತಪಡಿಸೋದು ತಪ್ಪಲ್ಲ. ಆದರೆ ಅವಕಾಶ ಸಿಕ್ಕಂಥ ಸಂದರ್ಭದಲ್ಲಿ ಯಾರಿಗೆ ಸಿಗತ್ತೋ ಏನು, ಅಷ್ಟರೊಳಗೆ ಸಿದ್ದರಾಮಯ್ಯನ ಪರಿಸ್ಥಿತಿ ಏನಾಗುತ್ತೆ, ಜೈಲಿಗೆ ಹೋಗ್ತಾರೋ, ರಾಜೀನಾಮೆ ಕೊಡ್ತಾರೋ ಇಲ್ಲೋ, ಜೈಲಿಗೆ ಅಕಸ್ಮಾತ್ ಹೋದ್ರೆ ಅವ್ರು ಬೇಕಾದವ್ರು ಮುಖ್ಯಮಂತ್ರಿ ಮಾಡ್ತಾರಾ, ಮಾಡಲಿಲ್ಲ ಅಂತಂದ್ರೆ ಸರ್ಕಾರ ಬಿದ್ದೋಗತ್ತಾ, ಎಲ್ಲ ಕ್ವಶನ್ಗಳಿವು. ಈ ಪ್ರಶ್ನೆಗಳ ಉತ್ತರ ಇಲ್ಲ. ಬರೋಂಥ ದಿನಗಳಲ್ಲಿ ನೋಡೋಣ ಏನೇನಾಗುತ್ತೆ, ರಾಜಕಾರಣ ಗೊತ್ತಿಲ್ಲ.
ಸರ್, ಈಗ ಕುರುಬರಿಗೆ ST ಮೀಸಲಾತಿ ಹೋರಾಟದ ನೇತೃತ್ವ ವಹಿಸಿಕೊಂಡ್ರು ಹಿಂದೆ. ಈ RCB ಮತ್ತು ಈಗ ಮುನ್ನಡೆ ಮುನ್ನೆಲೆಗೆ ಬಂದ ನಂತರ ಅವರು ಮೀಸಲಾತಿಗೆ ಹೋರಾಟ ಮಾಡ್ತಾ ಇದ್ದಾರೆ.
ಇದಕ್ಕೊಂದು ನೋಡಿವ್ರೆ, ಎಲ್ಲ ಸಮಾಜವೂ ಕೂಡ ತಮ್ಮ ನಮ್ಮ ಸಮಾಜದ ಅಭಿವೃದ್ಧಿ ಆಗಬೇಕು ಅನ್ನೋಂಥ ಯೋಚನೆ ಮಾಡೋದು ಏನು ತಪ್ಪಲ್ಲ.
ಸರಿ, ಅದನ್ನೂ ಸಹ ಅಜೆಂಡೆ.
ಕುರುಬರಿಗೆ ಎಷ್ಟು ಬೇಕು ಅಂತಂತ ಪೂಜ್ಯ ನಿರಂಜನಾನಂದಪುರಿ ಸ್ವಾಮಿಗಳ ನೇತೃತ್ವದಲ್ಲಿ ಪಾದಯಾತ್ರೆ ನಾವೆಲ್ಲ ಭಾಗವಹಿಸಿದ್ವಿ. ಸಂಪೂರ್ಣ ಅದಕ್ಕೆ ನಾನು ಬೆಂಬಲನೂ ಕೊಟ್ಟಿದ್ದೆ. ಆ ಸಂದರ್ಭ ಮನೆ ಸಿದ್ದರಾಮಯ್ಯನವ್ರ ಹತ್ರ ಬರಲಿಲ್ಲ. ಆಮೇಲೆ ಇದ್ದಕ್ಕಿದ್ದಂಗೆ ಅವ್ರಿಗೇನೋ ST ಮಾಡಬೇಕು ಅಂತ ಅನಿಸ್ತು. BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬೊಮ್ಮಾಯಿ ರೆಡಿ ಮಾಡಿದ್ದನ್ನು ಡೆಲ್ಲಿಗೆ ಕಳಿಸಿದ್ದಾರೆ. ಸ್ವಾಗತ ಮಾಡ್ತೀನಿ, ಬೊಮ್ಮಾಯಿಗೂ ಅಭಿನಂದನೆ ಸಲ್ಲಿಸ್ತೀನಿ, ಸಿದ್ದರಾಮಯ್ಯಗೂ ಮಾಡ್ತೀನಿ. ಮೊನ್ನೆ ಕೂಡಲ ಸಂಗಮ ಸ್ವಾಮೀಜಿಯವರು ಅವ್ರು ಕೇಳ್ತಾರೆ, ಜಯ ಮೃತ್ಯುಂಜಯ ಸ್ವಾಮೀಜಿಯವರು ಅವ್ರ ಸಮಾಜಕ್ಕೂ ಮೀಸಲಾತಿ ಬೇಕು ಅಂತ ಎಲ್ಲರೂ ಕೇಳ್ತಾರೆ. ವೈಶ್ಯ ಸಮಾಜದವ್ರು ಕೇಳ್ತಿದ್ದಾರೆ, ಎಲ್ಲರೂ ಕೇಳ್ತಾರೆ, ತಪ್ಪಲ್ಲ. ಅವ್ರವ್ರ ಸಮಾಜದ ಅಭಿವೃದ್ಧಿಗೆ ಅವರು ಯೋಚನೆ ಮಾಡ್ತಾರೆ, ಇದೇನು ತಪ್ಪಲ್ಲ. ಆದರೆ ನಮ್ಮ ಬ್ರಿಗೇಡ್ ಇರೋದು ಹಿಂದುಳಿದವರು, ದಲಿತರು ಮತ್ತು ಎಲ್ಲ ಸಮಾಜಕ್ಕೂ ಕೂಡ ನ್ಯಾಯ ಸಿಗಬೇಕು. ಅದರಲ್ಲಿ ಬರೀ ಹಿಂದುಳಿದವರು ದಲಿತರು ಅಷ್ಟೇ ಅಲ್ಲ, ಒಕ್ಕಲಿಗರು, ಲಿಂಗಾಯತರು, ಬ್ರಾಹ್ಮಣರು ಎಲ್ಲರೂ ಬಹಳ ಬಡವರಿದ್ದಾರೆ. ಅವರಷ್ಟೂ ಜನಕ್ಕೆ ನ್ಯಾಯ ಸಿಗಬೇಕು ಅಂತ ಅವಾಗ ನಾವು ಬ್ರಿಗೇಡ್ ಮಾಡಿದ್ದು. ಈಗೇನು ಮಾಡಬೇಕು ಅನ್ನೋದನ್ನು ಇವತ್ತಿನ ಸಭೆಯನ್ನು ಚರ್ಚೆ ಮಾಡ್ತೀವಿ, ಮುಂದೆ ಯೋಚನೆ ಮಾಡಿ ತೀರ್ಮಾನ ತಗೋತೀವಿ.
ಸರ್. RCBಗೆ ಅಡಿಪಾಯ ಆಗತ್ತಾ?
ಗೊತ್ತಿಲ್ರಿ. ಇನ್ನು ಮದುವೆ ಮುಂಚೆನೆ ಮಗು ಯಾವ್ದು ನಿಮ್ದು ಅಂತ ಕೇಳಿದ್ರೆ
ಅಲ್ಲ, ಮದುವೆ ತಯಾರಿ ನಡೆದದಲ್ಲ,
ಅಂದ್ರೆ ರಾಯಣ್ಣ ಬ್ರಿಗೇಡು
ತಯಾರು ನಡೀತಿ ಅಂತ ಯಾರು ಹೇಳಿದ್ರು ನಿಮಗೆ?
ಮತ್ತೆ
ಹೆಣ್ಣು ನೋಡಕ್ ಹೋಗ್ತಿದ್ದೀವಿ ಅಷ್ಟೇ. ಇನ್ನು ನೋಡೋಣ, ಹೆಣ್ಣು ನೋಡಕ್ ಹೋದಂಥ ಸಂದರ್ಭದಲ್ಲಿ ಆ ಹೆಣ್ಣು ಒಪ್ಪಿಗೆ ಆಗತ್ತೋ ಇಲ್ಲೋ ನೋಡ್ಬೇಕಲ್ವಾ?
ಅದೇ ಸರ್.
ನೀವು ಒಂದೇ ಸರಿ ನಿಮ್ಮ ಹೆಂಡತಿ ಒಪ್ಕೊಂಡ್ಬಿಡಿಯಾ? 10 ಕಡೆ ನೀನು ನೋಡಿದ್ ನನಗೆ ಗೊತ್ತು. ಆ 10 ಅವ್ರು ರಿಜೆಕ್ಟ್ ಮಾಡಿದ್ ನೀವಲ್ಲ, ನಿಮ್ಮ ಹೆಂಡತಿಯರು. ಹೆಂಡತಿ ಆಗ್ಬೇಕು ಅನ್ನೋರು. ಆಯ್ತು, ಈ ಪಾಪ ಈ ಹೆಣ್ಮಗಳು ಒಳ್ಳೆ ಸಂಸಾರ ನಡೆಸಿದ್ರೆ ಒಳ್ಳೇದಾಗ್ಲಿ.
Thank you sir, thank you sir. ಹಾಂ ಸರ್.
ಇದು ಯಡಿಯೂರಪ್ಪನವ್ರದ್ದು ಡಿನೋಟಿಫಿಕೇಶನ್ ಕೇಸ್ ಏನಾಗ್ಬೋದು ನನಗೆ ಗೊತ್ತಿಲ್ಲ. ಆದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೇಗಾಗಿದೆ ಅಂತಂದರೆ, ಸೈದ್ಧಾಂತಿಕವಾಗಿ ಚರ್ಚೆಗಳು ನಡೀತಾ ಇಲ್ಲ. ಆಡಳಿತ ಪಕ್ಷದ್ದು ಇರ್ಬೋದು, ವಿರೋಧ ಪಕ್ಷದ್ದು ಇರ್ಬೋದು. ಯೋಜನೆಗಳು ಅನುಷ್ಠಾನ ಮಾಡೋದ್ರಲ್ಲಿ ವಿಫಲರಾಗಿದ್ರ ಬಗ್ಗೆ ಚರ್ಚೆ ನಡೀತಿಲ್ಲ. ವೈಯಕ್ತಿಕವಾಗಿ ಅಟ್ಯಾಕ್, ನೀನೇನು ಮಾಡಿದ್ದೆ, ನಾನೇನು ಮಾಡಿದ್ದೀನಿ, ನಿನ್ನ ಭಾಷೆಗಳಂತೂ ವಿಚಿತ್ರ. ನಾನು ಅದಕ್ಕೋಸ್ಕರ ಈ ವಿಚಾರ ಬಂದ ಅಸಹ್ಯ ಅಂತ ಅಂದ ನಾನು. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ರಾಜಕಾರಣ ಹೇಗೆ ನಡೀತಾ ಇದೆ ಅಂದರೆ ಟಿವಿ ನೋಡೋದಕ್ಕೆ ಜನರಿಗೆ ಬೇಜಾರಾಗ್ತಾಯಿದೆ. ಇದು ಒಳ್ಳೇದಲ್ಲ. ನೋಡಿ, ಈಗ ನಾನು ಇದನ್ನು ನಾನು ಕೇಳಿದ್ದು ಒಳ್ಳೇದಾಯ್ತು. ನೀವು ಮನೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಿಂದುಳಿದವರಿಗೆ, ದಲಿತರಿಗೆ ನಾನು ಬಹಳ ಒಳ್ಳೇದು ಮಾಡ್ತೀನಿ, ಮಾಡಲಿ, ಸಂತೋಷ, ನಾನು ಇಲ್ಲ ಅಂದಿಲ್ಲ. ಅವ್ರನ್ನ ಆ ರೀತಿ ಹೇಳಿ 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 ಅವ್ರಿಗೆ ಮೋಸ ಮಾಡ್ಕೊಂಡು ಬಂದಿದ್ದಾರೆ, ಆಯಿತಾ? ಆದರೆ ಮುಖ್ಯಮಂತ್ರಿಗಳಾಗಿದ್ದಂಥ ಇವರು ಒಂದು ತಿಂಗಳ ಕೆಳಗೆ ಒಂದು ಹೊಸ ಆರ್ಡರ್ ಹೊರಡಿಸಿದ್ದಾರೆ. ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆ ಎಲ್ಲ ಹಿಂದುಳಿದ, ದಲಿತ, ಬೇರೆ ಬೇರೆ ಎಲ್ಲ ಸಮಾಜಗಳು ಕೂಡ 1093 ಪ್ರಾಜೆಕ್ಟ್ಗಳಿಗೆ ದುಡ್ಡು ಸ್ಯಾಂಕ್ಷನ್ ಮಾಡಿದ್ವಿ. ಅದರಲ್ಲಿ ವಿಶೇಷವಾಗಿ ದಲಿತರು, ಹಿಂದುಳಿದವರು ಜಾಸ್ತಿ. ಅದನ್ನು ಫಸ್ಟ್ 6 ತಿಂಗಳ ಕೆಳಗೆ ಆ ಆರ್ಡರ್ಗೆ ಸ್ಟೇ ಕೊಟ್ಬಿಟ್ರು. ಅರ್ಧಂಬರ್ಧ ಆಗಿದೆ ಕೆಲಸಗಳೆಲ್ಲ, ಅರ್ಧ ಕಟ್ಟಡಗಳಾಗಿದ್ದಾವೆ, ಇದೆಲ್ಲ ಆಗಿದೆ. ಒಂದು ತಿಂಗಳ ಕೆಳಗೆ ಆ ಸ್ಟೇ ರದ್ದು ಮಾಡಲಿಲ್ಲ. ಆ ಏನು ಹಿಂದೆ ಆರ್ಡರ್ ಕೊಟ್ಟಿದ್ದು BJP ಸರ್ಕಾರ, ಅದನ್ನೇ ರದ್ದು ಮಾಡಿ ಹಿಂದುಳಿದವರು ದಲಿತರ ಬಗ್ಗೆ ಮಾಡಿದಂಥ ಮೋಸ. ಎಲ್ಲಿ ಹೋಗ್ಬೇಕು ಅವರು? ಅರ್ಧ ಅರ್ಧ ಕಟ್ಕೊಂಡಿರ್ ಇದನ್ನ ಕಟ್ಟಡಗಳನ್ನ ಎಲ್ಲಿ ತರ್ತಾರೆ ದುಡ್ಡಿಗೆ ಅವರು? ಹಾಗೆ ಬಿದ್ದಿರ್ಬೇಕಾ? ಮುಂದೆ ಬರೋಂಥ ಸರ್ಕಾರ ಮಾಡ್ಬೇಕಾ? ಮುಂದೆ ಬರೋ ಮುಖ್ಯಮಂತ್ರಿ ಮಾಡ್ಬೇಕಾ? ನಾನು ಸಿದ್ದರಾಮಯ್ಯನವರಿಗೆ ಈ ಒಂದು ಆಪಾದನೆ ದಯವಿಟ್ಟು ಒತ್ಕೋಬೇಡಿ. ಹಿಂದುಳಿದವರು ದಲಿತರು ಚಾಂಪಿಯನ್ ನೀವು ಅಂತ ಅನ್ಕೊಂಡಿರೋರು, ಹಿಂದಿನ ಸರ್ಕಾರ ಕೊಟ್ಟಿದ್ದು ಅದನ್ನು ನೀವು ಕೊಟ್ಟಿದ್ದಲ್ಲ. ಅದನ್ನು ಪೂರ್ಣ ದಯವಿಟ್ಟು ಮಾಡೋದಕ್ಕೆ ನೀವು ಹಣ ಬಿಡುಗಡೆ ಮಾಡಿ, ಅದೇನು ರದ್ದು ಮಾಡಿದಿರಿ ಆ 1093 ಪ್ರಾಜೆಕ್ಟ್ಗಳನ್ನು, ಅದನ್ನು ವಾಪಸ್ಸು ಹಣ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿ ಬಿಡುಗಡೆ ಮಾಡಿ ಅಂತ ಒತ್ತಾಯ ನಾನು ಮಾಡ್ತೇನೆ.